ಅಪ್ಪ, ಏನ್ ಹೆಸರು? ಏನ್ ಹೆಸರು? ಜಾತ್ರೆಗೆ ಬಂದಿದ್ದೀ? ಜಾತ್ರೆಗೆ ಬಂದಿದ್ದೀ?
ಧನಿಕಾ ನಾನು.
ಹಾ, ಜಾತ್ರೆಗೆ ಬಂದಿದ್ದೀ?
ಹ್ಞೂ, ಮಾತಾಡು.
ತಾತನ ಜೊತೆ ಬಂದಿದ್ದೀ? ಹಾ, ನೋಡಿ ಸ್ನೇಹಿತರೆ, ಪುಟ್ಟ ಮಗು ಗುರುವೆ.
ತಾತ ನಾನು. ಮೊಮ್ಮಗಳು.
ಹಾ ತಾತ, ಎಷ್ಟು ಜೊತೆ ಕಟ್ಟಿದ್ದೀರಾ ಓರಿ?
ಮೊಮ್ಮಗಳು. ನಾವು ದಯಚೇತಿ ಕಟ್ಟಿದ್ವಿ. ಅಲ್ಲಿ ಬಿತ್ತಂಬರ್ ಬರ್ತಾವೆ ನೋಡಿ, ಇಲ್ಲೇ ಇವೆ.
ಎಲ್ಲಿದೆ ಓರಿಗಳು? ಹಾ, ಹಾಗೆ ತೋರ್ಸ್ ಬನ್ನಿ. ಇದೇ ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದೀರಾ, ಪರವಾಗಿಲ್ವಾ?
ಹಾಂ, ಇವೆ. ಹಾಂ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಏನ್ ತೊಟ್ಟಿ ಎಲ್ಲ ಕಟ್ಟಿದಾರ? ಇದು ಹಳೇದ ತೊಟ್ಟಿ? ನೋಡಿ ಸ್ನೇಹಿತರೆ, ನೀರಿನ ವ್ಯವಸ್ಥೆಗೆ ಮಾತ್ರ ಕಡಿಮೆ ಇಲ್ಲ ಇಲ್ಲಿ. ತುಂಬಾ ವ್ಯವಸ್ಥೆ ಚೆನ್ನಾಗಿ ಮಾಡಿದಾರೆ. ಹಾಗೆ ಬನ್ನಿ ತೋರ್ಸೋಣ. ತಾತನ ಮೊಮ್ಮಗಳು ಬಂದಾಳೆ, ಮೊಮ್ಮಗಳ ಜೊತೆ ನೋಡ್ರಿ, ಪುಟ್ಟ ಬೇಬಿ. ಹಾ ತಾತ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ.
ಹನುಮಂತರಾಯಪ್ಪನವರು.
ಏನ್ ಮೊಮ್ಮಕ್ಳಿಗೂ ಕರ್ಕೊಂಡ್ ಬಂದ್ಬಿಟ್ಟಿದ್ದೀರಾ?
ಹೌದು, ಅವಕ್ಕೂ ಕಾಯಿಸು ಬಂದಿದ್ದಾವೆ.
ಹಾ, ಏನ್ ಓರಿಗಳು ಕಟ್ಟಕ್ಕೆ ಈ ವಯಸ್ಸಿಗೆ ಸ್ಟಾರ್ಟ್?
ಹಾಂ, ಲೆಕ್ಕ ಹಾಕೊಳ್ಳಿ.
ಏನಮ್ಮ ಹೆಸರು ನಿಮ್ದು?
ಧನಿಕಾ ಮಾತಾಡಮ್ಮ, ಹೇಳು ಮನೆ.
ಹಾ, ಮಾತಾಡ್ ಪರವಾಗಿಲ್ಲ. ಧನಿಕ ತಾತ, ಎಷ್ಟು ಜೊತೆ ಕಟ್ಟಿದ್ದೀರಾ?
ಧನಿಕಾ ಒಂದು 10 ಜೊತೆ ಅವು ಸರ್.
10 ಜೊತೆ ಅವೆ. ಏನ್ ಹೇಳ್ತೀರಾ ರೇಟು?
ಹಾಂ
ಇವೆಲ್ಲ ನಿಮ್ಮವೇನಾ?
ಹಾಂ, ಇವೆಲ್ಲ ಲಾಟ ನಮ್ಮವೆ.
ಹಾ ಹಾ, ಎಷ್ಟೆಷ್ಟೆಲ್ಲ ಆಗೋ ತಾತ?
1.5, 1.75, 1.5, 1.75, 2.75 ಹಿಂಗಿದ್ದಾವೆ.
ಹಾ ಹಾ ಹಾ, ಏನ್ ಮೈಯೆಲ್ಲ ತೊಳೆದಿದ್ದೀರಾ ಇವಕ್ಕ?
ಹಾಂ, ಈಗ ತೊಳೆದಿದ್ದೀವಿ.
ಹಾ ಹಾ, ಏನ್ ಹೇಳ್ತೀರಾ ತಾತ ರೇಟ್ ಇವ?
ಈಗ ಎರಡು ಕಾಲು ಹೇಳ್ತಾ ಇದ್ದೀವಿ.
ಎಷ್ಟೆಲ್ಲ ಆಗೋ ತಾತ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲಿ ಕರುಗಳು.
ಹಾಂ, ಅಲ್ಲಾಗಿಲ್ಲ.
ಹಾಗೆ ಬನ್ನಿ ತಾತ ತೋರ್ಸೋಣ.
ಆದರೂ ಆಗಲಿ.
ಅವು ಮೈ ತೊಳೆಯಕ್ಕೆ ಹೋಗಿದ್ದಾರೆ ಇವಾಗ?
ಅವು ನಮ್ಮವೇ ಸರ್.
ಹಾ ಹಾ, ಇವೇನ್ ತಾತ, ಇವೆಷ್ಟು ಹೇಳ್ತೀರಾ ರೇಟು?
ಇವು 1.10 ಹೇಳ್ತೀನಿ.
1.10.
ಹ್ಞೂ
ನೋಡಿ ಸ್ನೇಹಿತರೆ, ಇನ್ನೂ ಹಾಲಲ್ಲಿ ಕರುಗಳು.
ಹ್ಞೂ.
ತಾತ ಇವ ಇದೇನು ಒಂಟಿನಾ?
ಇದು ಇದು ಒಂಟಿ 70.
70 ಹೇಳ್ತಾ ಇದ್ದೀರಾ, ಇನ್ನು ಹಾಲಲ್ಲಿ ಕರುಗಳೇ.
ಹಾಂ ಹಾಂ, ಇವು ಹಾಂ ಇವು 1,10,000.
ನೋಡ್ರಿ, ಆಯಕ್ಕ ಬರ್ತದ ಇದು ತಾತ. ಇವ? ಹಾ ಹಾ,
ಇವು 1,20,000.
1,20,000. ಇವೇನು ಹೇಳ್ತೀರಾ?
ಹಾಂ, ಹೇಳ್ತಾ ಇದ್ದೀವಿ. ಇವು 1,20,000 ಹೇಳ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ಹೀಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ತಾತ ಓರಿಗಳು ಕಟ್ಟಾರೆ ನೋಡಿ. ಮೊಮ್ಮಗಳು ಮಾತ್ರ ನನ್ನ ಹತ್ರ ಮಾತಾಡ್ಲಿಲ್ಲಪ್ಪ.
ಮೊಮ್ಮಗಳು ಮಾತಾಡು ಮನೆ, ಮಾತಾಡ್ಬೇಕಲ್ಲ ಈಗ.
ಯಾಕ ಮುನ್ಸ್ಕೊಂಡಾಳೆ. ಬನ್ನಿ ತಾತ.
ಹಾಂ, ಸರಿ ಸರ್.
ತಾತ ಯಾವ ತಾತ ನಿಮ್ದು?
ನಮ್ಮದು ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು.
ಹ್ಞೂ,
ಹೆಂಗ ಪರವಾಗಿಲ್ವಾ ಈ ಜಾತ್ರೆ?
ಪರವಾಗಿಲ್ಲ.
ತಾತ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಈ ಜಾತ್ರೆ?
ಏನು ಗಿರಾಕಿನೇ ಇಲ್ಲ. ಏನು ನಾವು 25 ವರ್ಷದಿಂದನೂ ಬರ್ತಾಯಿದ್ದೀವಿ. ಈಗ ಆಗಲೇ 60.
ಗಿರಾಕಿನೇ ಇಲ್ಲ ಅಂತ ಹೇಳ್ತಾ ಇದ್ರಿ, ಏನ್ ಸಮಸ್ಯೆ?
ಗಿರಾಕಿನೇ ಇಲ್ಲ ಸರ್, ಗಿರಾಕಿನೇ ಇಲ್ಲ.
ಯಾಕೆ ತಾತ? ಒಂದ್ ಜಮಾನದಲ್ಲಿ ಈ ಜಾತ್ರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾರೆ.
ನಾವು ದನ ಸಾಕಿಲ್ಲ ಅಲ್ವ? ಹೌದು ಹೌದು ರೀ.
ಹಾ, ಒಂದ್ ಜಮಾನದಲ್ಲಿ ಈ ಜಾತ್ರೆನೇ ತುಂಬಾ ಸೊಗಸಾಗಿತ್ತು.
ಹ್ಞೂ, ಹೌದು ಹೌದು.
ಯಾವ್ದಾದ್ರು ಓರಿಗಳ ಮಧ್ಯೆ ನಿಂತ್ಕೊಳ್ರಿ ಹಂಗೆ ಎಬ್ರಿಸ್ಬಿಟ್ಟು ಅಲ್ಲಿ ಮುಂದೆ ನಡ್ರಿ, ಅಲ್ಲಿ ಹೋಗೋಣ.
ಹ್ಞೂ ಹ್ಞೂ. ದೊಡ್ಡವು ಮುಂದ್ಕೊಂಡು ಬನ್ನಿ.
ಏನ್ ತಾತ, ಈ ಓರಿಗಳು ನೀವ್ ಎಲ್ಲೆಲ್ಲಿಂದ ಹಾಕೊಂಡ್ಬರ್ತೀರೋ ನಮ್ಮಂತೂ ಗೊತ್ತಿಲ್ಲ, ಬಟ್ ಇವತ್ತು ಈ ಜಾತ್ರೆ ಕಟ್ಟಿದ್ದೀರಾ.
ಹಾಂ, ಹೌದು ಸರ್. ಹಾಂ, ಹೌದು
ಈ ಜಾತ್ರೆ ಎಷ್ಟು ವರ್ಷದಿಂದ ಹಳೆ, ಎಷ್ಟು ವರ್ಷದ ಹಳೆ ತಾತ?
ಹೌದು ಹೌದು ಹೌದು, ಹಳೆ ಜಾತ್ರೆ ಇದು.
ಹಳೇದಾ? ಹಾ ಹಾ, ಇಲ್ಲಿ ಮಹಿಮಾ ರಂಗನಾಥ ಸ್ವಾಮಿ ದೇವಸ್ಥಾನ ಐತೆ, ತುಂಬಾ ಖುಷಿ ಆಗುತ್ತೆ.
ಹ್ಞೂ. ಮಹಿಮಾ ರಂಗಸ್ವಾಮಿ ದೇವಸ್ಥಾನ ಖುಷಿ ಆಗುತ್ತೆ.
ಹಾ, ಮೊಮ್ಮಕ್ಳು ಕರ್ಕೊಂಡ್ ಬಂದಿದ್ದೀರಾ.
ಹಾಂ, ಬೀಗ್ತಮ್ಮರು ಬಂದಿದ್ದಾರೆ, ಚೆನ್ನಾಗಿದ್ದಾವೆ.
ಹಾ ನೋಡಿ ತಾತ, ಈ ಜಾತ್ರೆ ಏನ್ ಪರವಾಗಿಲ್ಲ, ವ್ಯವಸ್ಥೆ ಅಲ್ವಾ ಇಲ್ಲಿ?
ಹಾಂ, ಪರವಾಗಿಲ್ಲ. ಎದುರು ನಿಂತ್ಕೊಂಬಕ್ಕ.
ಹಾ, ನಿಂತ್ಕೊಂಡ್ಬಿಡ್ರಿ.
ಹಾ ನೋಡಿ ಸ್ನೇಹಿತರೆ, ಹೀಗೆ ಇರುತ್ತೆ ಈ ಜಾತ್ರೆಯಲ್ಲಿ ವಿಶೇಷವಾದದ್ದು ಇದೊಂದು.
ಹ್ಞೂ, ಚೆನ್ನಾಗಿದ್ದಾವೆ. ಹಾಂ ಹಾಂ.
ನೋಡಿ ತಾತ ಮಾತ್ರ ಮೊಮ್ಮಗಳು ಕರ್ಕೊಂಡ್ ಬಂದಾರೆ.
ಹಾಂ.
ತಮ್ಮ ಮೊಮ್ಮಗಳ ಹೆಸರು ಏನ್ ತಾತ?
ಧನಿಕ.
ಧನಿಕಾ ಅಂತೇಳಿ. ನೋಡಿ ನೆಲಮಂಗಲದವ್ರು ಇರುವ.
ಹ್ಞೂ.
ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಗುಟ್ಟೆ ಜಾತ್ರೆಯಲ್ಲಿ ಓರಿಗಳು ಮಾತ್ರ ಎತ್ಕಡೆ ನೋಡಿದ್ರು ಕಣ್ ತುಂಬಾ ಕಾಣಿಸ್ತಾವಪ್ಪ.
ಏನು ಸುಮ್ಮನೆ ಬಂಡವಾಳ ಹಾಕೋದಷ್ಟೇ, ಕೊಳ್ಳೋರಿಲ್ಲ, ಸುಮ್ಮನೆ ರೈತರಿಗೆ ಲಾಸು.
ಹಾ, ವ್ಯಾಪಾರ ಇಲ್ಲ ಅಂತೀರಾ, ಲಾಸ್ ಅಂತೀರಾ?
ಹೌದು, ಮಾಡಬೇಕು, ಮಾಡ್ತೀವಿ ಅಷ್ಟೇ.
ಯಾಕೆ ತಾತ ಹಿಂಗಂತೀರಾ? ಹ್ಮ್, ತುಂಬಾ ಲಾಸ್ ಆಗುತ್ತೆ.
ಲಾಸು ತುಂಬ ಲಾಸ್ ಆಗುತ್ತೆ.
ಒಂದ್ ಜಾತ್ರೆಗೆ ಓರಿಗಳು ಹೊಡ್ಕೊಂಡ್ ಬರ್ಕೊಂಡ್ರೆ ಎಷ್ಟು ಖರ್ಚಾಗುತ್ತ?
ಹಾಂ. ಒಂದು ಒಂದು ಜೊತೆಗೆ ಒಂದು 25,000 ಖರ್ಚು ಬರುತ್ತೆ ಒಂದು ಜೊತೆಗೆ.
ಒಂದ್ ಜೊತೆಗೆ 25,000. ಅಲ್ಲಿಂದ ಹೊಡ್ಕೊಂಡ್ ಬರ್ಬೇಕು, ಇಲ್ಲಿ ಜಾಗ ನೋಡ್ಕೊಬೇಕು, ಹುಲ್ಲು ಎಲ್ಲ ಉಣಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹೌದು ಹೌದು.
ಹಾ, ನಿಮ್ದು ಏನಾದ್ರು ಜಮೀನು ಇದೆಯಾ ತಾತ?
ಅಯ್ಯೋ, ಅದೇ ಏನು ಏನು ಮಾಡ್ಕೊಂತೀರಲ್ಲ, ನೀರಾವರಿ ಇಲ್ಲ.
ನೀರಾವರಿ ಇಲ್ಲ.
ಹೌದು.
ನೋಡಿ ಸ್ನೇಹಿತರೆ, ಹೀಗಿರುತ್ತೆ ರೈತರ ಕಷ್ಟ.
ಸರಿ. ಹೌದು.
ಹಾ, ತುಂಬಾ ಧನ್ಯವಾದಗಳು ತಾತ.
ಹಾಂ, ಸರಿ.
ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ನೀವು ಹೇಳಿ ಈ guttejatre. ಹೋರಿಗಳು ಒಂದೊಂದು ಮೂಲೆಗೂ ಬಂದವಪ್ಪ. ಹಾ ನೋಡ್ರಿ ಯಾವ ಥರ ಇದೆ ಅಂತ ನೀವು ಹೇಳಿ. ನೋಡಿ guttejatre ಹೀಗಿರುತ್ತೆ. ಈ ಜಾತ್ರೆಯಲ್ಲಿ ಆಡಂಬರ ಇಲ್ಲ ಗುರುಗಳೇ, ಒಟ್ನಲ್ಲಿ ಮಾತ್ರ. ಹಾ, ರೈತರೆಲ್ಲ ಮಲ್ಕೊಂಡ್ಬಿಟ್ಟಾರೆ. ಅಣ್ಣ ಏನು ವ್ಯಾಪಾರಸ್ಥರು ಇಲ್ವಾ? ಕಡಿಮೆ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ ನೀವು? ಮಾತಾಡ್ತೀರಾ? ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾಕಣ್ಣ ಸೈಲೆಂಟಾಗಿ ಕೂತ್ಬಿಟ್ಟಿದ್ದೀರಾ?
ಏನ್ ಮಾಡಕ್ ಕೂತ್ಕೊಂಡು ಏನ್ ಮಾಡ್ತೀರಿ ಇಲ್ಲಿ?
ಅಣ್ಣ ಯಾವ ಊರು ನಿಮ್ಮದು?
ಅರ್ಧೇಶ್ ಹೇಳಿ, ದೇವನಹಳ್ಳಿ ತಾಲೂಕು.
ಅರ್ಧೇಶಹಳ್ಳಿ, ಈ ನಮ್ಮ ಬಾಶೆಟ್ಟಹಳ್ಳಿ ಅರ್ಧೇಶಹಳ್ಳಿ.
ಹಾ,
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮ್ಗೆ.
ಹನುಮಂತರಾಜು.
ಹನುಮಂತರಾಜು. ಅಣ್ಣ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ, ಹೇಗೆ ಅನ್ಸುತ್ತೆ ನಿಮಗೆ?
ಏನ್ 10 ವಯಸ್ಸಿಂದ ವ್ಯಾಪಾರ ಇಲ್ಲ, ಕೇಳೋರಲ್ಲ, ಹೇಳ್ತಿದ್ದೆ.
ವ್ಯಾಪಾರ ಇಲ್ಲ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ? ಅಣ್ಣ ಇದು ತುಂಬಾ ಹಳೆ ಜಾತ್ರೆ ಅಂತಾರೆ, ನಿಜನಾ?
ಹಳೆ ಜಾತ್ರೆನೆ.
ಹಾ,
ಏನು ಈ ಸಲ ಏನಂತ ಗೊತ್ತಿಲ್ಲ, ವ್ಯವಸ್ಥೆ ಇಲ್ಲ, ಯಾವ್ದಿಲ್ಲ, ಸುಮ್ಮನೆ ದನ ಕೇಳೋರ್ ಗೊತ್ತಿಲ್ಲ.
ವ್ಯವಸ್ಥೆನೇ ಇಲ್ಲ, ಕೇಳೋರ್ ಗತಿ ಇಲ್ಲ. ವ್ಯಾಪಾರಸ್ಥರು ಏನಾದ್ರು ಬಂದಿದ್ದಾರಾ ಇಲ್ವಾ?
ಬಂದವ್ರೆ, ಸುಮ್ಮನೆ ಓಡಾಡ್ತಾವ್ರೆ.
ಹಾ, ಸುಮ್ಮನೆ ಓಡಾಡ್ತಾರೆ, ನೋಡ್ಕೊಂಡು ನಿಂತ್ಕೊಂಡವ್ರೆ. ಏನು ರೇಟುಗಳು ಏನಾದ್ರು ಪರವಾಗಿಲ್ವಾ ಇಲ್ಲಿ? ಏನಾದ್ರು ಜಾಸ್ತಿ ಹೇಳ್ತಾ ಇದ್ದಾರಾ?
ಇಲ್ಲ ಅಣ್ಣ, ವಾಪಸ್ಸೇ.
ಹಾ, ಹೌದಾ? ಯಾಕಣ್ಣ ಹಿಂಗೆ ಹೇಳ್ತೀರಾ? ಈ ಜಾತ್ರೆಗೆ ಬಂದು ನೀವು
ಯಾರು ನಾವು ಬಂದು ನಿನ್ನೆ ದನ ಕೇಳೋರು
ಕೇಳೋರೇ ಗತಿ ಇಲ್ಲ ಅಂತೀರಾ? ಏನು ವ್ಯಾಪಾರನೇ ಇಲ್ಲ ಅಂತೀರಾ ಹಂಗಾದ್ರೆ?
ನಿನ್ನೆ ಬೆಳಿಗ್ಗೆ ಬಂದ್ವಿ, ಯಾರು ಬಂದು ಕೂತ್ಕೊಂಡು ಕೇಳಿದ್ರು.
ಹಾ, ಕೇಳೋರು ಬರ್ಲಿಲ್ಲ ಅಂತೀರಾ? ಅಣ್ಣ ಯಾವ್ಯಾವ ಊರಿಂದ ಬರ್ತಾರೆ ಈ ಕಡೆ?
ನಾ ಈ ಕಡೆ ನೆಲಮಂಗಲ, ತಿಮ್ಮಾಪುರ, ಹೊಸಕೋಟೆ.
ಹಾಂ ಹಾಂ. ಅಣ್ಣ ಕೊಳ್ಳೋರು ಯಾರು ಎಲ್ಲಿಂದ ಬರ್ತಾರೆ?
ಹೊರಗಡೆ ಬರ್ತಾರೆ.
ಹ್ಞೂ
ನಾವು ದೊಡ್ಡ ತಾನೆ ಕೊಂಡೋಗ್ತಾನೆ, ದೊಡ್ಡ ಕೊಂಡೋದು.
ಹ್ಞೂ.
ಈಗ ಅವರು
ಅಣ್ಣ ನಿಮ್ಮ ಎಷ್ಟು ಜೊತೆ ಎತ್ತುಗಳಿದ್ದಾವೆ ತೋರಿಸ್ ಬನ್ರಿ ಹಾಗೆ ನೋಡೋಣ.
ಬರೋದೆಲ್ಲ.
ಕರೆದಾರಗಳು ಅವ್ ನೋಡಿ, ಕರೆದಾರಗಳು ಅವೇ ಯಾವ್ದು ಕೊಡ್ಬೇಕು.
ಅಣ್ಣ ಏನ್ ಹೇಳ್ತೀರಣ್ಣ ರೇಟ್ ಇವು? ಏನ್ ಹಾಲಲ್ಲಿ ಕರುಗಳ ಇವು?
ಅಭಯ ಡೈಲಾಗ್ ಹೊಡಿ,
ನೋಡಿ ಪಾಪ ವ್ಯಾಪಾರ ಇಲ್ಲ ಅಂತ ಹೇಳಿ ರೈತರೆಲ್ಲ ಕುತ್ಕೊಂಡ್ಬಿಟ್ಟಾರೆ.
ಅಭಯ ಡೈಲಾಗ್ ಹೊಡಿ.
ಅಣ್ಣ ಇವೇನ್ ಹೇಳ್ತೀರಣ್ಣ ರೇಟು? 90 ಹೇಳ್ತಾ ಇದ್ದೀರಾ. ಅರ್ಧ ಶಳಿಂದ ಕಟ್ಕೊಂಡ್ ಬಂದಿದ್ದೀರಾ. ತುಂಬಾ ಖುಷಿ ಆಗುತ್ತೆ. ಅಣ್ಣ ನಿಮ್ಮ ಹೆಸರು ಏನಂದ್ರೆ?
ಹನುಮಂತರಾಜು.
ಹನುಮಂತರಾಜ್ ಅವರೇ, ತುಂಬಾ ಖುಷಿ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಗುಟ್ಟೆ ಜಾತ್ರೆಗೆ ವ್ಯಾಪಾರ ಇಲ್ಲ ಅಂತೇಳಿ ಪಾಪ ಸೈಲೆಂಟಾಗಿ ಕೂತ್ಬಿಟ್ಟಾರೆ ಯಜಮಾನ್ರು. ಏನು ಎತ್ತ ಅಂತ ಕೇಳಿದ್ರೆ ಏನ್ ವ್ಯಾಪಾರನೇ ಇಲ್ಲಪ್ಪ, ಏನ್ ಮಾಡೋಣ ಅಂತ ಹೇಳ್ತಾ ಇದಾರೆ. ಹೇಗೆ ಈ ಗುಟ್ಟೆ ಜಾತ್ರೆಯಲ್ಲಿ ವ್ಯಾಪಾರಸ್ಥರು ಬಂದಿದ್ದಾರೆ, ಆದ್ರೆ ಓರಿಕೊಳ್ಳೋರು ಯಾರು ಇಲ್ಲ ಅಂತೇಳಿ ವಿವರಣೆ ಮಾಡ್ತಾ ಇದಾರೆ. ಹಾಗೆ ಬನ್ನಿ ಮಾತಾಡ್ಸೋಣ. ಅಣ್ಣ ತುಂಬಾ ಖುಷಿ ಆಗುತ್ತೆ, ನಿಮ್ದು ಅರ್ಧೇಶಳ್ಳಿ ಅಂತ ಹೇಳ್ತಾ ಇದ್ದೀರಾ, ಏನೋ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ಏನೋ ವ್ಯಾಪಾರಸ್ಥರು ಬಂದ್ರೆ ವ್ಯಾಪಾರ ಮಾಡ್ಕೊಂಡೋಗಿ, ಹಾಂ ಏನು ಮಾಡೋಕ್ಕಾಗಲ್ಲ, ಹೊಡ್ಕೊಂಬಂದ್ಬಿಟ್ಟಿದ್ದೀರಾ ಆಯ್ತಾ, ವಾಪಸ್ ಅಂತ ಹೋಗೋಕ್ಕಾಗಲ್ಲ.
ವಾಪಸ್ ಏನ್ ಮಾಡ್ತಾರೆ? ವಾಪಸ್ ಹೋಗೋದು ಜನ
ಅದಕ್ಕೆ ಬಿಟ್ಟಾಗ್ಬೇಡ್ರಿ, ಮಾರಾಕ್ ಬಿಟ್ಟೋಗ್ರಿ, ಯಾರಾದ್ರೂ ವ್ಯಾಪಾರಸ್ಥರು ಬಂದು ಅಷ್ಟೇ.
ಏನ್ ಮಾಡ್ತೀವಿ ಬಂದು ಹೋಗೋದು ವಾಪಸ್.
ನೋಡಿ ಸ್ನೇಹಿತರೆ ಹೀಗಿರುತ್ತೆ. ರೈತರು ಪಾಪ ತುಂಬ ಬೇಜಾರು ನೊಂದ್ಕೊಂತಾರೆ. ತುಂಬ ಖುಷಿ ಆಗುತ್ತೆ ಅಣ್ಣವ್ರೆ, ಧನ್ಯವಾದಗಳು ಅಣ್ಣವ್ರೆ. ನೋಡಿ ಸ್ನೇಹಿತರೆ ಹೇಗಿದೆ ಅಂತ ನೀವು ಹೇಳಿ. ಈ ಜಾತ್ರೆ ಮಾತ್ರ ಎಲ್ಲ ಸೇರವೆ, ಓರಿಗಳು ಮಾತ್ರ ಸುಮಾರಾಗಿ ಸೇರವೆ, ಎಲ್ಲ ಕಡೆ ಮೂಲ ಮೂಲೆಗೂ ಸೇರವೆ. ಓರಿಗಳು ಚೆನ್ನಾಗಿದ್ದಾವೆ, ಎಲ್ಲ ಹಾಲಲ್ಲಿ ಕರುಗಳೇ ಜಾಸ್ತಿ 99% ಬಂದಿರೋದು. ಹಾಂ ತೋರಿಸಿ ಬನ್ನಿ ಹಾಗೆ ಇನ್ನೂ ಏನೇನಿದೆ ನೋಡಿ. ಪಾಪ ರೈತರೆಲ್ಲ ಕುತ್ಕೊಂಡ್ಬಿಟ್ಟಾರೆ, ವ್ಯಾಪಾರನೇ ಇಲ್ಲ ಅಂತ ಹೇಳ್ತಾರೆ, ಅದು ಹೇಗಂತ ನನಗೂ ಗೊತ್ತಿಲ್ಲ. ತೋರ್ಸೋಣ ಬನ್ನಿ ಹಾಗೆ. ಅಣ್ಣ ನಮಸ್ಕಾರ.
ನಮಸ್ತೆ ಸರ್.
ಅಣ್ಣ ಯಾವರಿಂದ ಬಂದಿದ್ದೀರಿ ನೀವು?
ನಾವು ನೆಲಮಂಗಲ ತ್ಯಾಗದಳ್ಳಿ.
ಸಾಗ್ನಹಳ್ಳಿ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಾ?
ಅಣ್ಣ ಎರಡು ಜೊತೆ ಅವೆ ಇಲ್ಲೋ, ಇವನ್ ಜೊತೆ ಅವ, ಅವನ್ ಜೊತೆ ಅವೆ.
ಹಾಂ ಹಾಂ, ಇವ್ಯಾರು ಅಣ್ಣ? ಇವ್ ನಿಮ್ಮ ಸ್ನೇಹಿತರ್ವಾ?
ಇವು ನಮ್ಮ ಫ್ರೆಂಡ್ಗಳು.
ಹಾಂ ಫ್ರೆಂಡ್ಗಳು. ಏನು ಎಷ್ಟು ಹೇಳ್ತೀರಾ ರೇಟು ಇವು?
ಅಣ್ಣ ಇವು 1.25 ಹೇಳ್ತೀವಿ.
ಏನು ಎಷ್ಟಾಗವ ಅಲ್ಲೋ?
ಅಲ್ಲಿಂದ ಎರಡೆರಡಲ್ಲು.
ಎರಡೆರಡಲ್ಲು.
ಹಾಂ.
ನೋಡಿ ಸ್ನೇಹಿತರೆ ಆಗಿದೆ ಅಂತ ನೀವು ಹೇಳಿ, ಎರಡೆರಡಲ್ಲ ಆಗವೆ.
ಹ್ಞೂ.
ಮತ್ತೆ ಅಣ್ಣ ಇದೇನು ಈ ಜಾತ್ರೆಗ ಏನ್ ಅನ್ಸುತ್ತೆ ಈ ಜಾತ್ರೆ ಬಗ್ಗೆ ನಿಮ್ಗೆ?
ಅಣ್ಣ ಜಾತ್ರೆ ಒಳಗೆ ಗಿರಾಕಿ ಒಂದು ಬಿಟ್ರೆ ನಿದ್ದೆ ಎಲ್ಲ ಸೌಲಭ್ಯ ಚೆನ್ನಾಗದೆ.
ಹಾ
ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಊಟ ನಾಷ್ಟ ಎಲ್ಲ ಕೊಡ್ತಾರೆ MLA.
ಹ್ಮ್ ಹ್ಮ್
ಹುಲ್ಲ ರೈತರದ್ದು ಇದು ಗಿರಾಕಿ ಒಂದಿಲ್ಲ ಅಷ್ಟೇ.
ಗಿರಾಕಿ ಒಂದಿಲ್ಲ. ಯಾಕಣ್ಣ ಇಷ್ಟೊಂದ್ ಜನ ಇದಾರೆ, ಎಲ್ಲ ವ್ಯಾಪಾರ ಮಾಡ್ತಾ ಇದಾರೆ?
ಇಷ್ಟೊಂದು ಜನ ಅದೇ ಅಂದ್ರೆ ಅಣ್ಣ ಯಾವ 2-3 ಜಾತ್ರೆ ಸೇರವಂತೆ, ಗಿರಾಕಿ ಪರಸ್ತಾ ಗಿರಾಕಿ ಬಂದಿಲ್ಲ.
ಹಾ ಹಾ
ಇಲ್ಲಿ ನಮಗ್ ಮಾರಕ್ ಆಗ್ತಾ ಇಲ್ಲ ಅಷ್ಟೇ.
ಹಾ ಹಾ ಒಂದೇ ಸರಿ ಮೂರ್ ಜಾತ್ರೆಗಳು ಸೇರವೆ.
ಹಾ ಹಾ ಹಾ.
ಅಣ್ಣ ಯಾವ್ಯಾವ ಜಾತ್ರೆ?
ಅಣ್ಣ ಅಲ್ಲಿ ಯಾವ ಬೇರೆ ಕಡೆ ಎಲ್ಲ ಸೇರವಂತೆ.
ಹಾ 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 ಹೇಮಗಿರಿ ಒಂದು,
ಯಾವ್ದೋ ಹೇಮಗಿರಿ ಒಂದು, ಆಮೇಲೆ ಇನ್ನೊಂದು ಯಾವ್ದು ಅಲ್ಲೇ ಹೇಳಿದ್ರು, ಅಲ್ಲಿಂದ ಬಂದ ಐನ್ ಗುಡಿ ಯಾವ ಅಲ್ಲಿ ಬೇರೆ ಬಂದವ್ ದನ ಇದೊಂದು ಸೇರ್ಕೊಂಡದೆ.
ಐನಗುಡಿ ಇದು. ಹಾ ಹಾ ಹಾ
ಆಗ ಅದರಿಂದ ರೈತರು ಬೇಜಾರಾಗವೆ, ಗಿರಾಕಿ ಇಲ್ಲ ಏನು ಇಲ್ಲ.
ಗಿರಾಕಿ ಇಲ್ಲ ಅಂತೇಳಿ ನೋಡಿ ಒದ್ದಾಡ್ತಾ ಇದಾರೆ ರೈತರು ಪಾಪ.
ಹ್ಮ್. ಹಾ ಹೌದು, ಕೂತವ್ರೆ.
ನೋಡಿ ಎಲ್ಲ ತಾತ ನೋಡ್ರಿ ಸೈಲೆಂಟಾಗಿ ಕೂತ್ ಬಿಟ್ಟಾರೆ, ವ್ಯಾಪಾರ ಇಲ್ಲ ಅಂತೇಳಿ.
ಹಾ
ಏನ್ ಮಾಡೋಣ ಹೇಳ್ರಿ.
ಹಾ ಹಾ ಹೇಳಿ ಸಾ.
ಹಾ ಕುಮಾರಣ್ಣವ್ರ ಬನ್ನಿ ಹಾಗೆ ತೋರ್ಸ್ ಬನ್ನಿ. ಇನ್ನೊಂದ್ ಜೊತೆ ಯಾವ ನಿಮ್ಮವ ಅಲ್ಲವಾ, ಬನ್ನಿ ತೋರ್ಸ್ ಬನ್ನಿ ಹಾಗೆ.
ಯಾವೇ ಸಾ.
ನೋಡಿ ಸ್ನೇಹಿತರೆ ವ್ಯಾಪಾರ ಇಲ್ಲ, ವ್ಯಾಪಾರಸ್ಥರು ಬಂದಿಲ್ಲ, ಒಂದೇ ಸರಿ ಮೂರ್ ಜಾತ್ರೆ ಇರೋದ್ರಿಂದ ಹಾ ಯಾವ ತರ ಏನು ಇಲ್ಲಿ ರೈತರೇ ಬಂದಿಲ್ಲ ಅಂತೇಳಿ ಪಾಪ ರೈತರು ಗೋಳಾಟ.
ಹೈ
ನೋಡೋಣ ಅಣ್ಣ ಏನ್ ಹೇಳ್ತೀರಾ ರೇಟ್ ಇವು?
ಹೈ.
ಕುಮಾರಣ್ಣ ಏನೇ?
ಅಣ್ಣ 1.5 ಹೇಳ್ತೀನಿ.
ಹಾ, 1.5.
1.5. ಹಾಂ,
ಪರವಾಗಿಲ್ಲ, ಘಾಟಿ ಜಾತ್ರೆಗೆ ಏನಾದ್ರು ಉಳಿತಾಯ ಐತೆ?
ಘಾಟಿ ಜಾತ್ರೆ ಸ್ವಲ್ಪ ನಡೆದಿತ್ತು. ಇದು ಅಷ್ಟೊಂದಿಲ್ಲ, ಕ್ಯಾಮಿನಳ್ಳಿನೂ ಅಷ್ಟೊಂದಿಲ್ಲ.
ಕ್ಯಾಮರಹಳ್ಳಿಗೆ ಬಂದಿದ್ರಾ?
ಹೋಗಿದ್ದವು ನಾವು, ಏನಂತ ವ್ಯಾಪಾರ ಇಲ್ಲ ಅಲ್ಲೂ.
ಹಾ ಹಾ, ಅಂತ ವ್ಯಾಪಾರ ಏನಿಲ್ಲ ಅಂತೀರಾ?
ರೈತರುಗಳಿಗೆ ಭಾರಿ ಇದಾಗದೆ.
ಹಾ
ಇವರು ಮುಂಚೆಗೆ ಪೇಪರಾಗ ಅಲ್ಲಿ ಇಲ್ಲಿ ಹಾಕ್ಸಿ ಬಿಡ್ಬೇಕು.
ಹಾ ಹಾ, ಪಾಂಪ್ಲೆಟ್ ಆದ್ರೆ ಹೊಡ್ಸ್ಬೇಕಂತೀರಾ?
ಹಾ, ಅವಾಗ ಆ ಕಡೆ ಈ ಕಡೆ ಜನ ಬರ್ತಾರೆ, ಏನಿಲ್ಲ ಜಾತ್ರೆ ಬಂತು ಸೇರ್ಕಂತು ಹೋಯ್ತು ಅನ್ನಂಗ್ ಮಾಡ್ತಾರೆ.
ಹಾ, ಹೋಯ್ತು ಅಷ್ಟೇ, ಅದೇ ಲೆಕ್ಕದಲ್ಲಿ ಐತೆ.
ಹಾ ಹಾ, ಮುಂದಕ್ಕಿನ್ನ ಇದು ನಡೆಯಲ್ಲ, ಶಿವಂಗಿ ನಡೆದಿಲ್ಲ, ಮುಂದಕ್ಕೆ ಇದು ನಡೆಯಲ್ಲ.
ತುಂಬಾ ಬೇಜಾರಾಗುತ್ತೆ ಈ ತರ ಆದ್ರೆ, ನಮ್ ರೈತರಿಗೆ ಬೇಜಾರಾಗುತ್ತೆ. ಹಾ, ಶಿವಗಂಗೆ ಜಾತ್ರೆ ಸ್ಟಾರ್ಟ್ ಆಗುತ್ತಲ್ಲ ಇನ್ನೇನು?
ಆಗೋಗ್ಬೇಕಾಯ್ತು ಅದು ಮೊದ್ಲೇ. ಅಲ್ಲಿ ಸೃಷ್ಟಿ ಆದಾಗ 14ನೇ ತಾರೀಕು ಆಗ್ಬೇಕಾಯ್ತು, ಅದು ಸೇರ್ಲೇ ಇಲ್ಲ ಅದು.
ಹಾ, ಹೌದಾ?
ಹಾ
ಬನ್ನಿ. ಮತ್ತೆ ಈ ಜಾತ್ರೆಯಲ್ಲಿ ಇದು ಏನು ದೇವಸ್ಥಾನ ತುಂಬಾ ಹಳೇದಾತತ?
ಹಾ, ಇತಿಹಾಸದಿಂದ ಅದೇ, ನಮ್ಮ ತಾತರ ಹತ್ರ ಮುತ್ರ ಕಾಲದಿಂದನೂ ಅದೇ.
ಹಾ ಹಾ, ಪರವಾಗಿಲ್ಲ, ಇಲ್ಲಿ ಜಾತ್ರೆ ಎಲ್ಲ ಚೆನ್ನಾಗಿ.
ಮೊದ್ಲು ಒಳ್ಳೆ ಚೆನ್ನಾಗ್ ಆಗೋದು, ಇವಾಗೆಲ್ಲ ಹಿಂಗ್ ಬೇಜಾರಾಗಿ ಗಿರಾಕಿಲ್ಲ ಅದಿಲ್ಲ ಅಂತ ಅನ್ಬಿಟ್ಟು ಜನ ಬರಲ್ಲ, ದನಗಳಿಲ್ಲ, ಬರಲ್ಲ.
ಹಾ ಹಾ, ಹೌದು, ದನಗಳಿಲ್ಲ ಅಂತ ಹೇಳಿ ಬರೋದಿಲ್ವಾ? ಮೊದ್ಲು
ಇತಿಹಾಸದಾಗ ಒಂದು ಸುತ್ತ ಒಂದಿನ ತಿರ್ಗಾಕತ್ತಿಲ್ಲ ಜಾತ್ರೆ ಒಳಗೆ, ತಿರ್ಗಾಕತ್ತಿಲ್ಲ ಅಂತ ಜಾತ್ರೆ ಸರ್.
ಈ ಜಾತ್ರೆ ಒಂದಿನ ತಿರ್ಗಾಕಾಗತ್ತೆ. ನೀ ಚಿಕ್ಕ ಹುಡುಗರಾಗಿಂದ ನೋಡಿರೋ ಜಾತ್ರೆ ಇದು.
ಹ್ಮ್ ಹ್ಮ್ ಹಾ ಹಾ,
ಹಂಗಾದ್ರೆ ತುಂಬಾ ಖುಷಿ ಆಗುತ್ತೆ ಕುಮಾರಣ್ಣವ್ರೆ ನಿಮ್ಮನ್ನ ಭೇಟಿಯಾಗಿ. ನೋಡಿ ಸ್ನೇಹಿತರೆ ಹೇಗಿದೆ ಅಂತ ಹೇಳಿ ನೀವು ನೋಡಿ. ಈ ಜಾತ್ರೆ ತುಂಬಾ ಅದ್ಭುತವಾಗಿದೆ. ಓರಿಗಳು ಎಲ್ಲ ಕಡೆಯಿಂದ ಬಂದಾರೆ, ಆಯ್ತಾ?
ದೇವಸ್ಥಾನ ನೋಡಿ.
ಜನರು ಬಂದಾರೆ, ಆದ್ರೆ ವ್ಯಾಪಾರ ಮಾತ್ರ ಇಲ್ಲ ಅಂತೇಳಿ ರೈತರು ಕಂಗಾಲು, ಏನ್ ಮಾಡಕ್ಕಾಗಲ್ಲ ಅಲ್ವಾ? ಹಾ, ತುಂಬಾ ಧನ್ಯವಾದಗಳು ಕುಮಾರಣ್ಣವ್ರೆ.
ಆಯ್ತು ಸರ್.
ಏನ್ ಮಾಡಕ್ಕಾಗಲ್ಲ, ಬಂದ್ರೆ ಏನೋ ವ್ಯಾಪಾರ ಬಂದ್ರೆ ಕೊಡಿ, ಇಲ್ಲಾಂದ್ರೆ
ಹ್ಮ್ ಹಾ, ಎಲ್ಸ 3 ದಿನ ಆಯ್ತು ಕ್ಯಾಮಿನಳ್ಳಿಂದ ಬಂದವರಿಂದ ಜಾತ್ರೆನೂ ಇಲ್ಲ, ಏನೂ ಇಲ್ಲ, ವ್ಯಾಪಾರ ಇಲ್ಲ, ಏನು ಹೋಗಿಲ್ಲ ಕ್ಯಾಮಿನಳ್ಳಿಂದ.
ಇನ್ನು ಮನೆಗೆ ಹೋದ್ರ ಇಲ್ವಾ? ಹಾ ಹಾ, ಕ್ಯಾಮನಹಳ್ಳಿಲಿ ಏನ್ ಪರವಾಗಿಲ್ವಾ ಅದು ವ್ಯಾಪಾರ?
ಅಲ್ಲೇನಾದ್ರು ಗಂಟು ಬಿಟ್ಟು ಕೊಡೋರ ವಾದ ಇಲ್ಲ ಅಂದ್ರೆ ಅವು ಇಲ್ಲ, ಅಲ್ಲೇನಂತ ಬಜಾರ್ ಇಲ್ಲ, ಬಜಾರ್ ಇಲ್ಲ.
ಅಲ್ಲೂ ಏನ್ ಬಂತು ಬಜಾರ್ ಇಲ್ಲ, ಅಲ್ಲೂ ವ್ಯಾಪಾರಸ್ಥರು ಜಾಸ್ತಿ ಜನ ಬಂದಿದ್ರು.
ಓ ಇಲ್ಲ.
ಬಟ್ ಏನಂತಂದ್ರೆ ಸೇಮ್ ಘಾಟಿ ಹೆಂಗಾಯ್ತು ನೋಡ್ರಿ, ವ್ಯಾಪಾರ ಬಿದ್ದೋಯ್ತು ಎಲ್ಲ, ವ್ಯಾಪಾರಸ್ಥರು ಕೇಳೋರ್ಲಿಲ್ಲ, ಹಂಗಾಗೋಯ್ತು.
ಹಾ ಹಂಗೆ. ಹೌದು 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 ಹೌದು. ಹ್ಮ್.
ಘಾಟಿ ಜಾತ್ರೆಯಲ್ಲಿ ಹೇಗ ಅನಿಸ್ತು ನಿಮ್ಗೆ?
ಅದ್ ಹೆಂಗಾರ ಅವಷ್ಟು ಇದ್ದಿದ್ರ ಪರವಾಗಿಲ್ಲ, ಇಲ್ಲ ಅದಕ್ಕಿಂತ ಅಧ್ವಾನ ಆಗೋದಲ್ಲ.
ಏನ್ ಮಾಡಕ್ಕಾಗಲ್ಲ, ಏನೋ ಅಡ್ಜಸ್ಟ್ ಮಾಡ್ಕೊಂಡೋಗಿ ಬಂದಿದ್ದೀರಾ.
ಹ್ಮ್ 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 ಹ್ಞೂ ಆಯ್ತು ಸರ್, ಆಯ್ತು ಸರ್.
ಹಾ, ಹೆಂಗ ವ್ಯವಸ್ಥೆ ಎಲ್ಲ ನೋಡ್ಕೊಂಡು ಊರಿಗಳೆಲ್ಲ ಏನಾದ್ರು ಆದ್ರೆ ಮಾರ್ಕೊಂಡೋಗಿ, ಇಲ್ಲಾಂದ್ರೆ ಹಂಗೆ ಹೊರ್ಕೊಂಡು ಸಿದ್ಧಗಂಗೆ ಜಾತ್ರೆ ಹೊಡ್ಕೊಂಡೋಗಿ ಅಷ್ಟೇ ಅಲ್ವಾ?
ಹಾಂ ಹಾಂ, ಸಿದ್ಧಗಂಗೆ. ಹಾಂ ಅಷ್ಟೇ ಸರ್.
ತುಂಬಾ ಧನ್ಯವಾದಗಳು ಕುಮಾರಣ್ಣವ್ರೆ.
ಆಯ್ತು ಸರ್, ನನ್ನ ನಂಬರ್ ಹಾಕೊಳ್ಳಿ ಅಣ್ಣ.
ಹೇಳಿ ಅಣ್ಣ ನಂಬರ್.
97 39 75 44 79.
97 39 75 44 79. ಇವ್ರು ಕುಮಾರಣ್ಣವ್ರ ನಂಬರು. ಅಣ್ಣ ಏನಂತ ಹೇಳ್ಬೇಕು, ಊರಿಗೆ ಯಾರಾದ್ರೂ ಬೇಕಾಗಿರೋರು ಇದ್ರೆ ಸಂಪರ್ಕಿಸಿ.
ಹಾಂ ಹಾಂ, ಆ ಕಡೆ ಎಲ್ಲ ಮಾಡ್ತಾರೆ ಸರ್, ಫೋನ್ಗಳು ಮಾಡ್ತಾರೆ.
ಹಾ, ಬರ್ತಾ ಇರಿ ಸ್ನೇಹಿತರೆ, ನಮ್ಮ ಕುಮಾರಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಹಾಂ ಹಾಂ ಹ್ಞೂ
ಈ ಭಾಗದಲ್ಲಿ ಊರಿಗೆ ಏನಾದ್ರು ಬೇಕಂದ್ರೆ ಸಂಪರ್ಕಿಸಿ.
ಹ್ಞೂ ಆಯ್ತು ಸರ್.
ತುಂಬಾ ಧನ್ಯವಾದಗಳು ಕುಮಾರಣ್ಣವ್ರೆ.